ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ವಿವಿಧ ಪ್ರದೇಶಗಳಲ್ಲಿ ಮಳೆಯಿಂದ ಹಾನಿಗೆ ಒಳಗಾದಂತಹ ಸ್ಥಳಗಳನ್ನು ವೀಕ್ಷಣೆ ಮಾಡಿದ ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷೆ ವೀಣಾ ವಿಜಯಾನಂದ ಕಾಶಪ್ಪನವರ್ ಸೆಪ್ಟೆಂಬರ್ 25 ಮಧ್ಯಾಹ್ನ 3 ಗಂಟೆ ಬಾಗಲಕೋಟೆಯ ಜಿಲ್ಲೆಯ ಜಮಖಂಡಿ ನಗರದ ಚೌಡಯ್ಯ ನಗರ ಸೇರಿದಂತೆ ನೂತನ ವಿದ್ಯಾಲಯ ಹಾಗೂ ವಿವಿಧ ಪ್ರದೇಶಗಳಲ್ಲಿ ಮೊನ್ನೆ ಸುರಿದಂತಹ ಭಾರೀ ಪ್ರಮಾಣದ ಮಳೆಯಿಂದಾಗಿ ಅಪಾರ ಪ್ರಮಾಣದ ಹಾನಿ ಉಂಟಾಗಿದ್ದು, ನೂತನ ವಿದ್ಯಾಲಯಕ್ಕೆ ಭೇಟಿ ನೀಡಿದ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷೆ ವೀಣಾ ವಿಜಯಾನಂದ ಕಾಶಪ್ಪನವರ್ ಸ್ಥಳೀಯ ಅಧಿಕಾರಿಗಳೊಂದಿಗೆ ಮತ್ತು ಸ್ಥಳೀಯರೊಂದಿಗೆ ಚರ್ಚೆಯನ್ನು ನಡೆಸಿದರು. ಇನ್ನು ವಿವಿಧ ಪ್ರದೇಶಗಳಲ್ಲಿ ಜಮಖಂಡಿ ನಗರದಲ್ಲಿ ಮಳೆ ಸುರಿದ ಪರಿಣಾಮವಾಗಿ ರಸ್ತೆ ತುಂಬೆಲ್ಲ ನೀರು ಹರಿದು ಮನೆಗಳಿಗೆ ನುಗ್ಗಿ ಸಾಕಷ್ಟು ತೊಂದರೆ ಉಂಟಾಗಿತ್ತು. ಸಾರ್ವಜನಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿತ್ತು. ಹೀಗಾಗಿ ವೀಣಾ ವಿಜಯಾನಂದ ಕಾಶಪ್ಪನವರ್ ಅವರು ಇಂದು ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಜನರ ಸಮಸ್ಯೆಗಳನ್ನು ಆಲಿಸಿದ್ದಾರೆ.
2019 ಆದ್ಮೇಲೆ ಜಮಖಂಡಿ ಕ್ಷೇತ್ರದಲ್ಲಿ ಇಷ್ಟು ಮಟ್ಟಿಗೆ ಮಳೆ ಆಗಿ ನೀರು ಬಂದಿರುವಂಥದ್ದು ಇದೇ ಮೊದಲನೇ ಬಾರಿಗೆ. 2019 ಆದ್ಮೇಲೆ ನಾವು ಮತ್ತೆ ನೋಡ್ತಾ ಇರೋದು ಇವಾಗಿನ 2024ಕ್ಕೆ. ಅದರಲ್ಲೂ ಶಾಲೆಗೆ ಈ ತರ ನೀರು ಬಂದಿರುವಂಥದ್ದು ಬಹಳ ನೋವಿನ ಸಂಗತಿ. ಯಾಕಂದ್ರೆ ಮಕ್ಕಳದು ಮಿಡ್ ಟರ್ಮ್ ಎಕ್ಸಾಮ್ಸ್ ನಡೀತಿರುವಂತ ಟೈಮ್ ಇದು. ಅಂಥದ್ರಲ್ಲಿ ಈ ತರ ನೀರು ಬಂದಾಗ ಶಾಲಾ ಶಿಕ್ಷಕರಿಗೆ ಹಾಗೂ ನಮ್ಮ HMಗಾಗಿರ್ಬೋದು, ಸಿಬ್ಬಂದಿ ವರ್ಗಕ್ಕಾಗಿರ್ಬೋದು ಬಹಳ ಅನಾನುಕೂಲ ಆಗಿದೆ. ಈಗೆಲ್ಲ ನಾನು ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿರೋದ್ರಿಂದ ನನ್ನ ಮಟ್ಟಿಗೆ ಎಷ್ಟು ನಾವು ಏನ್ ಮಾಡ್ಬೋದು ಅನ್ನುವಂಥದ್ದನ್ನ ನಾನು ಈಗಾಗಲೇ ಸಿಬ್ಬಂದಿ ವರ್ಗದವ್ರ ಜೊತೆ ಚರ್ಚೆ ಮಾಡಿದ್ದೀನಿ. ಇದನ್ನ ಏನ್ ಕಮಿಷನರ್ ಆಗಿರ್ಬೋದು, ADC ಅವ್ರ ಆಗಿರ್ಬೋದು, DC ಅವ್ರ ಗಮನಕ್ಕೆ ತಗೊಂಬಂದು ಈಗಿನ ಪರಿಸ್ಥಿತಿಯಲ್ಲಿ ತುರ್ತು ಏನು ಮಾಡ್ಬೋದು ಅನ್ನುವಂಥದ್ದನ್ನು ಕ್ರಮಗಳ ಬಗ್ಗೆ ಮಾತಾಡ್ತೀನಿ. ಅದಾದ್ಮೇಲೆ ಇದ್ರದ್ದು ಒಂದು ಏನು ಎಸ್ಟಿಮೇಟ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ, ನಾವು ಸಚಿವರಿಗೂ ಕೂಡ ಭೇಟಿಯಾಗಿ ಇಲ್ಲೇನು ಇಳಿಜಾರಿದೆ ಅದನ್ನ ಶಾಶ್ವತವಾಗಿ ಸ್ವಲ್ಪ ಎತ್ತರಕ್ಕೆ ಇದನ್ನ ಎತ್ತರಿಸಬೇಕಾಗಿರೋದ್ರಿಂದ ಅವರು ಏನು ಎಸ್ಟಿಮೇಟ್ ಮಾಡಿಸ್ಕೊಡ್ತಾರೋ ಅದನ್ನ ನಾವು ಖಂಡಿತವಾಗ್ಲೂ ನಮ್ಮ ಸಚಿವರಿಗೆ ಗಮನಕ್ಕೆ ತಂದು ಅದನ್ನ ಒಂದು ಸ್ಯಾಂಕ್ಷನ್ ಮಾಡೋ ರೀತಿಯಲ್ಲಿ ನಾವು ಪ್ರಯತ್ನವನ್ನ ಮಾಡ್ತೀವಿ.
ಇಲ್ಲಿನ ಶಾಸಕರು ಸಾಕಷ್ಟು ಬಾರಿ ಮನವಿ ಮಾಡಿದ್ದಾರೆ. ಆದರೆ ಈಗಿನ ಶಾಸಕರು, ಇಲ್ಲಿ ಶಾಸಕರು ಯಾವುದೇ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಅದ್ರ ಬಗ್ಗೆ ಏನು?
ನೋಡಿ, ಜನಸೇವೆ ಮಾಡಬೇಕು ಅನ್ನೋರಿಗೆ ಅಧಿಕಾರ ಮುಖ್ಯ ಅಲ್ಲ. ಇವತ್ತು ಶಾಸಕರಾಗಿ ಕೂಡ ಕೆಲಸ ಮಾಡ್ತಾ ಇಲ್ಲ ಅಂತಂದ್ರೆ ಅದು ನಮ್ಮ ಜಮಖಂಡಿ ಮತಕ್ಷೇತ್ರದ ಜನರ ಒಂದು ದುರ್ದೈವ ಅಂತಾನೆ ಹೇಳ್ಬೋದು. ಇವತ್ತು ಕಳೆದ ಬಾರಿ ನಮ್ಮ ಸಿದ್ದು ನ್ಯಾಮಗೌಡರು ಸರ್ ಇಂದ ನಾವು ನೋಡ್ತಾ ಇದೀವಿ. ಅವರು ಬಹಳ ಒಳ್ಳೆ ಕೆಲಸಗಾರರಾಗಿದ್ರು. ನಾನು ಅವ್ರ ಜೊತೆಗೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದೀನಿ. ಸಾಕಷ್ಟು ಜನಪರವಾದಂತ ಕಾಳಜಿ ಇತ್ತು ಅವರಿಗೆ. ಜೊತೆಗೆ ಇವಾಗ ಇರುವಂತ ಆನಂದ್ ನ್ಯಾಮಗೌಡರಾದ್ರೂ ಕೂಡ ಹಲವಾರು ಕೆಲಸಗಳನ್ನ, ಈ ಜನ ಹಿತಕರ ಕೆಲಸಗಳನ್ನ ಮಾಡಿದ್ದಾರೆ. ಜನರ ನಡುವೆ ಒಡನಾಟದಲ್ಲಿ ಇದ್ದವರಿಗೆ, ಜನರ ಕಾಳಜಿ ಇದ್ದವರಿಗೆ, ಈಗ ನಾನು ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿರೋದ್ರಿಂದ ಶಾಲೆಗೆ ನೀರು ಬಂದಿದೆ ಅಂದ ತಕ್ಷಣ ಓಡ್ ಬಂದೆ. ಶಾಲೆ ಪರಿಸ್ಥಿತಿ ಯಾವ ರೀತಿ ಇದೆ, ಜನರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ನೋಡ್ಬೇಕು ಅಂತ. ಏಕಾಏಕಿ ರಾಜಕೀಯಕ್ಕೆ ಬಂದವ್ರ ಪರಿಸ್ಥಿತಿ ಇದೇ ತರ ಇರುತ್ತೆ. ಅವ್ರಿಗಿನ್ನ ಮುಂದೆ ಸಾಕಷ್ಟು ಅನುಭವ ಬೇಕು, ಜನರ ಬಗ್ಗೆ ಕಾಳಜಿ ಬೇಕು ಅಂತ ಕಾಣಿಸುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ.